ನಮಸ್ಕಾರ. ದೇಶದ ರಾಜಕೀಯದಲ್ಲಿ ಬಹಳ ಮಹತ್ವದ ಬೆಳವಣಿಗೆಗಳಾಗ್ತವೆ. ಅಂಥ ಒಂದು ಮಹತ್ವದ ಬೆಳವಣಿಗೆ ಕುರಿತು ನಾನು ನಿಮ್ಮ ಜೊತೆ ಮಾತಾಡ್ತಿದ್ದೀನಿ. ಒಂದು, ರಾಜ್ಯಸಭೆಯ ಸಭಾಧ್ಯಕ್ಷ ಸಭಾಪತಿಗಳೇನಿದ್ದಾರೆ ಜಗದೀಪ್ ಧನ್ಕರ್ ಅವರು ಈ ದೇಶದ ಉಪರಾಷ್ಟ್ರಪತಿ ಕೂಡ. ಅವರ ಬಗ್ಗೆ ಅವಿಶ್ವಾಸವನ್ನು ವ್ಯಕ್ತಪಡಿಸುವಂತಹ ಸೂಚನೆಯೊಂದನ್ನು ಕೊಡಲಾಗಿದೆ. ಸೊ ಇಂಡಿಯಾ ಬ್ಲಾಕ್ನ ಸುಮಾರು ಐವತ್ತಕ್ಕೂ ಹೆಚ್ಚು ಸದಸ್ಯರು ಈ ಒಂದು ನೋಟಿಗೆ ಸೈನ್ ಹಾಕಿದ್ದಾರೆ. ನೋಟ್ಗೆ ಇದು ಬಹಳ ಮಹತ್ವದ ನೋಟಿಸ್ಗೆ. ಸೊ ಇಡೀ ಜಗದೀಪ್ ಧನ್ಕರ್ ಅವರ ನಡವಳಿಕೆ ಏನಿದೆ ಅದು ಪಕ್ಷಪಾತಿ ಧೋರಣೆ ಅಂತ. ಇದು ಬಹಳ ಮುಖ್ಯವಾದ ಆರೋಪ. ಸೊ ನೀವು ಈಗ ಐವತ್ತು ಅರವತ್ತು ಶಾಸಕರ ಸಂಸತ್ ಸದಸ್ಯರ ಬೆಂಬಲದೊಂದಿಗೆ ಅವರನ್ನು ಅವಿಶ್ವಾಸದ ಮತದ ಮೂಲಕ ಇಳಿಸೋಕ್ಕಾಗಲ್ಲ. ಸಿಂಪಲ್ ಬಹುಮತ ಆದರೂ ಬೇಕು. ಸಿಂಪಲ್ ಬಹುಮತ ಇಲ್ಲದೇನೆ ಇಳಿಸೋಕ್ಕಾಗಲ್ಲ. ಬಟ್ ರಾಜ್ಯಸಭೆಯಲ್ಲಿ ಈಗ ಇಂಡಿಯಾ ಬ್ಲಾಕ್ಗೆ ಸಿಂ ಸಿಂಪಲ್ ಆದ ಮೆಜಾರಿಟಿ ಅಥವಾ ಬಹುಮತ ಇಲ್ಲ. ಸೊ ಆದರೆ ಇಡೀ ರಾಜ್ಯಸಭೆಯ ಎಪ್ಪತ್ತೆರಡು ವರ್ಷಗಳ ಇತಿಹಾಸದಲ್ಲಿ ಮೊದಲ ಬಾರಿಗೆ ಯು ಸಿ ರಾಜ್ಯಸಭೆಯ ಸಭಾಪತಿಗಳ ವಿರುದ್ಧ ಅವಿಶ್ವಾಸ ಸೂಚನೆ ಹೋಗಿದೆ. ಇದು ಬಹಳ ಮಹತ್ವದ್ದು. ಹಿಂದೆ ಯಾವತ್ತೂ ಕೂಡ ಹೀಗಾಗಿರಲಿಲ್ಲ. ಮತ್ತೆ ಜಗದೀಪ್ ಧನ್ಕರ್ ಅವರ ವರ್ತನೆ, ಮಾತು, ಇನ್ನೊಂದು ಪಕ್ಷಪಾತಿ ಅಂತ ಆರೋಪ ಮಾಡುವುದಕ್ಕೆ ಬಹಳಷ್ಟು ಉದಾಹರಣೆಗಳಿವೆ. ಇವನ್ನು ಇತ್ತೀಚೆಗೆ ಕೆಲವು ತಿಂಗಳ ಹಿಂದೆ ಜಯಾ ಬಚ್ಚನ್ ಕುರಿತು ಅವರು ಆಡಿರುವ ಮಾತುಗಳು, ಅದರ ಜೊತೆಗೆ ತಾವು ತೀರ್ಮಾನ ತೆಗೆದುಕೊಳ್ಳುವಾಗ ಪ್ರತಿಪಕ್ಷದ ಸದಸ್ಯರುಗಳನ್ನು ಮೂದಲಿಸುತ್ತಾರೆ, ಟೀಕಿಸುತ್ತಾರೆ ಅನ್ನೋದು, ಸಮಾನವಾದ ಅವಕಾಶ ಕೊಡ್ತಿಲ್ಲ ಅನ್ನೋದು, ಈ ಎಲ್ಲ ಆರೋಪಗಳ ನಡುವೆ ಈ ಒಂದು ಐತಿಹಾಸಿಕವಾದ ಘಟನೆ ನಡೆದಿದೆ. ಇದು ಒಳ್ಳೆಯದ ಲಕ್ಷಣ ಅಂತೂ ಅಲ್ಲ ಸರ್ಕಾರಕ್ಕೆ ಅನ್ನೋದು. ಇದು ಕಪ್ಪು ಚುಕ್ಕೆ. ಹಾಗೇನೆ ಓಂ ಬಿರ್ಲಾ ಬಗ್ಗೆನೂ ಇದೆ. ಸೊ ಜನತಂತ್ರ ಭಾರತದಲ್ಲಿ ಕುಸಿತಾ ಇದೆ, ನಿಮ್ಗೆ ಅನುಮಾನ ಬೇಕಾಗಿಲ್ಲ. ಜನತಂತ್ರ ಕುಸಿದು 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 ನಾವೆಲ್ಲ ರಾಮ ಮಂದಿರದಲ್ಲಿ ಹೋಗಿ ಕೂತು ದೇವರ ಭಜನೆ ಮಾಡ್ತಾ ಇರ್ಬೇಕು. ಜನತಂತ್ರ ಗಾನ್, ಅನುಮಾನನೇ ಬೇಕಾಗಿಲ್ಲ, ಯಾವ ಅನುಮಾನ ಇಟ್ಕೋಬೇಡಿ, ಗಾನ್. ಈಗಲೇ ಜನತಂತ್ರ ಇಲ್ಲ ಸರಿಯಾಗಿ. ಇದುವೇ ನಾನೀಗ ಮಾತನಾಡ್ತಾ ಇರುವುದು ಈ ವಿಚಾರದ ಬಗ್ಗೆ ಅಲ್ಲ, ಅದು ಇನ್ನೊಂದು ಸಲ ಮಾತಾಡ್ತೀನಿ. ಇವತ್ತು ಮಾತನಾಡ್ತಾ ಇರುವುದು ಇಂಡಿಯಾ ಒಕ್ಕೂಟದ ಬಗ್ಗೆ.
ಇಂಡಿಯಾ ಒಕ್ಕೂಟ ಏನಿದೆ, ಮಹಾರಾಷ್ಟ್ರ ಚುನಾವಣೆಯ ನಂತರ ಇಂಡಿಯಾ ಒಕ್ಕೂಟದ ಒಳಗಡೆ ಯು ಸಿ ಭಿನ್ನಮತ ಪ್ರಾರಂಭ ಆಗಿದೆ. ಎಸ್, ಸೋಲು ಅವರನ್ನು ಕೆಂಗಡಿಸಿದೆ ಇಂಡಿಯಾ ಒಕ್ಕೂಟದವರನ್ನು. ಸೊ ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷನ್ನು ಅದು ಇದು ದೂರಿದರೂ ಕೂಡ ಈಗಿರುವ ಪ್ರಶ್ನೆ, ಕಾಂಗ್ರೆಸ್ಗೆ ಇಂಡಿಯಾ ಒಕ್ಕೂಟದ ನಾಯಕತ್ವವನ್ನು ವಹಿಸಿಕೊಳ್ಳುವುದು ಸಾಧ್ಯವಾ? ದುರ್ಬಲ ಆಗಿದೆಯಾ ಕಾಂಗ್ರೆಸ್? That's a question. So ಆದ್ದರಿಂದ ಇಂಡಿಯಾ ಒಕ್ಕೂಟದ ನಾಯಕತ್ವ ಬದಲಾಗಬೇಕಾ ಅನ್ನುವ ಪ್ರಶ್ನೆ ಕೂಡ ಈಗ ಚರ್ಚೆಗೆ ಮುನ್ನೆಲೆಗೆ ಬಂದಿದೆ. ಈಗಾಗಲೇ ಕೆಲವು ದಿನಗಳ ಹಿಂದೆ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ದೀದಿಯವರು, ಮಮತಾ ಬ್ಯಾನರ್ಜಿಯವರು, ಸೊ ನಾನು ಇಂಡಿಯಾ ಒಕ್ಕೂಟದ ನಾಯಕತ್ವವನ್ನು ವಹಿಸಿಕೊಳ್ಳುವುದಕ್ಕೆ ಸಿದ್ಧ ಅನ್ನುವ ಹೇಳಿಕೆಯನ್ನು ನೀಡಿದರು. ಅವರು ಈ ಹೇಳಿಕೆಯನ್ನು ನೀಡುವುದಕ್ಕಿಂತ ಮೊದಲನೇ ಒಳಗಡೆ ಸಾಕಷ್ಟು ಚರ್ಚೆಗಳು ನಡೆದಿದ್ದು. ಸೊ ರಾಹುಲ್ ಗಾಂಧಿಯವರಿಗೆ, ಕಾಂಗ್ರೆಸ್ಗೆ, ಖರ್ಗೆ ಅವರಿಗೆ ಇದನ್ನು ಮುನ್ನಡೆಸೋಕ್ಕಾಗುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಆಗ ವ್ಯಕ್ತವಾದ ಅಭಿಪ್ರಾಯಗಳಿದೆ. ಆ ಹಿನ್ನೆಲೆಯಲ್ಲೇ ಮಮತಾ ಬ್ಯಾನರ್ಜಿ ಅವರು ಈ ಹೇಳಿಕೆ ನೀಡಿದ್ದಾರೆ ಅನ್ನೋದು. ಅದಾದ ಮೇಲೆ ಬಿಹಾರದ ಲಾಲು ಪ್ರಸಾದ್ ಯಾದವ್ ಸೇರಿದಂತೆ ಐದಕ್ಕೂ ಹೆಚ್ಚು ಒಕ್ಕೂಟದ ಬೇರೆ ಬೇರೆ ಪಕ್ಷಗಳ ನಾಯಕರು ಮಮತಾ ದೀದಿಯವರಿಗೆ ಬೆಂಬಲ ವ್ಯಕ್ತಪಡಿಸಿದರು. ಸೊ ಮಮತಾ ದೀದಿಯವರೇ ಈಗ ಈ ಒಕ್ಕೂಟದ ನಾಯಕತ್ವವನ್ನು ವಹಿಸಬೇಕು, ಅವರಿಂದ ಮಾತ್ರ ಸಾಧ್ಯ ಅಂತ. ಸೊ ಈಗಲೂ ಹಾಗೇನೆ ಇದನ್ನು ಮುಂದುವರಿಕೆಯಾಗಿ ಮಮತಾ ಬ್ಯಾನರ್ಜಿ ರಾಷ್ಟ್ರ ರಾಜಕಾರಣದ ಮಾತಾಡಕ್ಕೆ ಪ್ರಾರಂಭ ಮಾಡಿದ್ದಾರೆ. ರಾಷ್ಟ್ರ ರಾಜಕಾರಣಕ್ಕೆ ನಾವು ಬರಬೇಕು, ಸಾಕು ನನಗೆ ಪಶ್ಚಿಮ ಬಂಗಾಳ ಅಂತ. ಅಂದರೆ ಮಮತಾ ಬ್ಯಾನರ್ಜಿಗೆ ಇಂಡಿಯಾ ಒಕ್ಕೂಟವನ್ನು ಮುನ್ನಡೆಸಿ ಜಯಿಸಿ ಪ್ರಧಾನಿಯಾಗುವ ಆಸೆ ಅವರೊಳಗೆ ಮೊಟಕುಗೊಂಡಿದೆಯಾ, ಅವರೊಳಗಡೆ ಬಂದಿದೆಯಾ? You see, that's a very big question, but it seems so. Mamata Banerjee ದೆಹಲಿಯ ಗದ್ದುಗೆಯ ಮೇಲೆ ಕಣ್ಣಿಟ್ಟಿದ್ದಾರೆ, ಅನುಮಾನ ಬೇಕಾಗಿಲ್ಲ. ಸೊ ಮೋದಿಯವರನ್ನ ನಾನು ಎದುರಿಸಬಲ್ಲೆ ಅಂತ ಅವರಿಗೆ ಆತ್ಮವಿಶ್ವಾಸ ಇದೆ. ಆದರೆ ದೇಶದ ಜನ ಅವ್ರು ಒಪ್ಕೋಬೇಕು, that is different issue. ಆದರೆ ಮಮತಾ ಬ್ಯಾನರ್ಜಿ ಅವರಿಗೆ ಗುಣವೂ ಇದೆ, ದೌರ್ಬಲ್ಯವೂ ಇದೆ, ಅದು ಬೇರೆ ವಿಚಾರ. ಆದರೆ ಕಾಂಗ್ರೆಸ್ ನಾಯಕತ್ವವನ್ನು ಬಿಟ್ಟು ಇಡೀ ಈ ಇಂಡಿಯಾ ಒಕ್ಕೂಟದ ರೂಪ ರೇಷೆಯಲ್ಲಿ ಬದಲಾಗುತ್ತಾ, ಮುನ್ನಡೆಸುವ ಕ್ರಮದ ಬಗ್ಗೆ ಬದಲ ವ್ಯತ್ಯಾಸ ಆಗುತ್ತಾ? ಈ ಪ್ರಶ್ನೆಗಳತ್ತ ನೋಡಬೇಕು. ಅದರ ನಡುವೆ ಕಾಂಗ್ರೆಸ್ ಯು ಸಿ ತನ್ನ ನಾಯಕತ್ವವನ್ನು ಬೇರೆಯವರಿಗೆ ಬಿಟ್ಟ ಬಿಟ್ಟು ಕೊಡುವುದಕ್ಕೆ ಸಿದ್ಧವಿದೆಯಾ? ನನಗನ್ನಿಸುವ ಹಾಗೆ ಇಲ್ಲ ಅಂತಾನೆ ನನಗನ್ಸುತ್ತೆ. ರಾಹುಲ್ ಗಾಂಧಿಯವರಿಗೆ ಇದ್ದರೂ ಇರ್ಬೋದು, ಬಟ್ ಇಡೀ ನೆಹರು ಕುಟುಂಬವನ್ನು ನಿಯಂತ್ರಿಸುವವರು ಯಾರಿದ್ದಾರೆ, ಯಾವ ಶಕ್ತಿಗಳಿವೆ, ಅವರು ನಾಯಕತ್ವವನ್ನು ಬಿಟ್ಟು ಕೊಡೋದಕ್ಕೆ ಸಿದ್ಧ ಇಲ್ಲ. ಅವರು ಬಿಟ್ಟು ಕೊಡದಿರುವುದಕ್ಕೂ ಕಾರಣಗಳಿವೆ, ಅವರು ಹೇಳುವುದಕ್ಕೂ ಕಾರಣಗಳಿವೆ. ಏನದು? ಒಂದು, ಕಾಂಗ್ರೆಸ್ ಬಿಟ್ಟು ಬೇರೆ ಯಾವುದೇ ಪಕ್ಷ ಇಸಿ ಈ ಒಕ್ಕೂಟದ ನಾಯಕತ್ವವನ್ನು ವಹಿಸಿದರು ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಹೋಗುವುದು ಕಷ್ಟ ಅನ್ನೋದು ಒಂದು ವಾದ, ಕಾಂಗ್ರೆಸ್ ನಾಯಕರುಗಳು ನೀಡುವ ವಾದ. ನಾವು ಮಾತ್ರ ಮುನ್ನಡೆಸ್ಬೋದು, ನಮಗಿಂದ ಮಾತ್ರ ಸಾಧ್ಯ. ಇದು ಪೂರ್ಣ ಸತ್ಯವಲ್ಲ, ಹಾಗಂತ ಪೂರ್ಣ ಸುಳ್ಳು ಅಲ್ಲ. You see, that is irony. Congress ನಾಯಕತ್ವ ಬಿಟ್ಟುಕೊಟ್ರೆ ಇಡೀ ಇಂಡಿಯಾ ಒಕ್ಕೂಟದ ಪರಿಸ್ಥಿತಿ ಹೇಗಾಗಬಹುದು ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ ಇದೆ. ಈ ನಡುವೆ ಯು ಸಿ ಒಕ್ಕೂಟದ ಒಳಗಡೆಯ ಸ್ಥಿತಿ ಹೇಗಿದೆ ಅಂದರೆ, ಈಗ ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಪಕ್ಷ ಒಂದಾಗಿ ಚುನಾವಣೆಯನ್ನು ಎದುರಿಸ್ತಾ ಇಲ್ಲ ಅನ್ನೋದು, ಇದು ಒಕ್ಕೂಟ ಒಳಗಡೆ ದುರ್ಬಲವಾಗಿರುವುದನ್ನು ತೋರಿಸ್ಕೊಡುತ್ತೆ. ಈ ವಿಚಾರದಲ್ಲಿ ಸ ಯಾರು national nationalist Congress party N C P Sharad Pawar ಅವರು ಕೇಜ್ರಿವಾಲ್ ಜೊತೆ ಮಾತುಕತೆ ನಡೆಸಲಿದ್ದಾರೆ. ಸೊ ಮಾತುಕತೆ ನಡೆಸಿ ಸಾರ್ಟ್ ಔಟ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಈ ನಡುವೆ ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಪಕ್ಷದ ನಡುವೆ ಏನೋ ಹೊಂದಾಣಿಕೆ ಆಗ್ಬಿಟ್ಟಿದೆ, ಅದು ಮಾತು ಬರ್ತವೆ. ಅದು ಸತ್ಯ ಅಲ್ಲ. ಯಾಕೆಂದರೆ ಆಮ್ ಆದ್ಮಿ ಪಾರ್ಟಿಯ ಕೆಲವರು ಈಗ ಕಾಂಗ್ರೆಸ್ ಜಾಯ್ನ್ ಆಗ್ತಿದ್ದಾರೆ, ಇವತ್ತು ಯಾರೋ ಒಬ್ಬರು ಎಮ್ ಎಲ್ ಎ ಜಾಯ್ನ್ ಆದರು. ಸೊ ಅದರಿಂದ ಈ ಇಡೀ ಒಂದು ಇಂಡಿಯಾ ಒಕ್ಕೂಟ ಏನಿದೆ, ಆ ಒಕ್ಕೂಟದ ಒಳಗಡೆ ವಿಭಿನ್ನ ಹಿತಾಸಕ್ತಿಗಳಿಗಾಗಿ ಹೋರಾಟ ನಡೆಸುವ ಪಕ್ಷಗಳಿವೆ, ಗುಂಪುಗಳಿವೆ. ಅವರು ಮೂಲಭೂತವಾಗಿ ಎಲ್ಲರೂ ಒಗ್ಗೂಡಿ ಹೋರಾಡಿ ಗೆಲ್ಲುವಂತಹ ಒಂದು ಮನಸ್ಥಿತಿಗೆ ಬರಲ್ಲ. ಅದರಲ್ಲಿ ಕಾಂಗ್ರೆಸ್ ಪಾತ್ರ ಇದೆ. ಮಹಾರಾಷ್ಟ್ರದಲ್ಲಿ ಬಹಳ ಮುಖ್ಯವಾದ ಪ್ರಶ್ನೆ ಇದ್ದುದು ಏನು ಅಂತಂದರೆ, ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಯಾರನ್ನು ಪ್ರತಿಬಿಂಬಿಸಬೇಕು ಅನ್ನೋದೇನಿದೆ ಅದು ಚರ್ಚೆ ಮಾ ಇತ್ತು ಇಂಡಿಯಾ ಒಕ್ಕೂಟದಲ್ಲಿ ಮಹಾರಾಷ್ಟ್ರ ಚುನಾವಣೆಯಲ್ಲಿ. ಅಗಾಡಿಯಲ್ಲಿ ಅಗಾಡಿಯಲ್ಲಿದ್ದಿದ್ದೇ ಅದನ್ನೇ ಲಗಾಡಿ ಹೊಡಿತು ಕಾಂಗ್ರೆಸ್ಸು. ಪಟೋಲೆ ಗಿಟೋಲೆ ಎಲ್ಲ ಮಾತಾಡ್ಬಿಟ್ಟು ನಾವೇ ಮುಖ್ಯಮಂತ್ರಿ ಅಂತೇಳಿ ಎಲ್ಲ ರಾಂಗ್ ಮೆಸೇಜ್ ಕೊಟ್ಬಿಟ್ರು. ಸೊ ಶಿವಸೇನೆ ಉದ್ಧವ್ ಠಾಕ್ರೆ ತಮ್ಮ ಹೆಸರನ್ನು ಪ್ರಪೋಸ್ ಮಾಡಬೇಕು ಅಂತ ಅವರು ಹೇಳಿದರು ಮುಖ್ಯಮಂತ್ರಿ ಸ್ಥಾನಕ್ಕೆ. ಆ ಸಂಬಂಧದಲ್ಲಿ ಅವ್ರು ಡೆಲ್ಲಿಗೆ ಹೋಗಿನೂ ಕಾಂಗ್ರೆಸ್ ನಾಯಕತ್ವದ ಬಗ್ಗೆ ಚರ್ಚೆ ಮಾಡಿ, ಕಾಂಗ್ರೆಸ್ ನಾಯಕತ್ವದ ಜೊತೆ ಚರ್ಚೆ ಮಾಡಿದ್ರು, ರಾಹುಲ್ ಗಾಂಧಿ ಅವ್ರ ಜೊತೆ ಎಲ್ಲ. ಅವ್ರು ಆಯಿತು ಹಾಗೆ ಮಾಡೋಣ ಅಂತ ಹೇಳಿದ್ರು, ಕೈ ಕೊಟ್ಬಿಟ್ರು. ಸೊ ಈ ರೀತಿಯ ಒಳ ರಾಜಕೀಯ ಏನಿದೆ ಅದು ಇಂಡಿಯಾ ಒಕ್ಕೂಟವನ್ನು ದುರ್ಬಲಗೊಳಿಸುತ್ತೆ ಮತ್ತು ಮೋದಿಯವರನ್ನು ಎದುರಿಸುವ ಶಕ್ತಿಯನ್ನು ಕೊಡದೇ ಇಲ್ಲ. ಇವರು ಏನೇ ಮಾತಾಡಲಿ, ಏನೇ ಹೇಳಿದ್ರು ಕೂಡ it is not not easy to defeat Narendra Modi and B J P. ಯಾಕೆಂದರೆ ಅವರ ಇಡೀ ಅವರಿಗಿರುವ ಸಂಘ ಪರಿವಾರ, ಮನೆ ಮನೆಗೆ ಹೋಗುವ ಕಾರ್ಯಕರ್ತರು, ಅವರು ಬತ್ತಳಿಕೆಯಲ್ಲಿ ಇಟ್ಟುಕೊಂಡ ಹಿಂದುತ್ವದ ಅಸ್ತ್ರ, ಅವರು ಅನುಸ ಅನುಸರಿಸುತ್ತಿರುವ ಯು ಸಿ ಬಹುಸಂಖ್ಯಾತ ರಾಜಕಾರಣ, ಅಲ್ಪಸಂಖ್ಯಾತರನ್ನ ಟಾರ್ಗೆಟ್ ಮಾಡೋದು, ಬಹುಸಂಖ್ಯಾತರ ಎಮೋಷನನ್ನು ತಮಗೆ ಬೇಕಾದ ಹಾಗೆ ಬಳಸಿಕೊಂಡು ಅದನ್ನು ಮತವಾಗಿ ಪರಿವರ್ತಿಸೋದು. ಯು ಸಿ ಈ ಇದನ್ನೆಲ್ಲ ಎದುರಿಸಬೇಕಾದ್ರೆ ಇಂಡಿಯಾ ಒಕ್ಕೂಟದಲ್ಲಿ ಒಂದು ಸಮಾನ ಮನಸ್ಥಿತಿ ಬೇಕು ಮತ್ತು ತಮ್ಮ ವೈಯಕ್ತಿಕ ಹಿತಾಸಕ್ತಿಗಳನ್ನು ಅವರು ತೊರಿಬೇಕು. ಅವರು ವೈಯಕ್ತಿಕ ಹಿತಾಸಕ್ತಿಯನ್ನು ತೊರೀದೇನೆ ಪ್ರಧಾನಿ ನಾವು ಗೆದ್ದು ಬಿಡ್ತೀವಿ, ನಾವು ಪ್ರಧಾನಿ ಆಗ್ತೀವಿ ಅಂತಂದರೆ that is suicidal, that is not so easy. ನೀವು ಈಸಿಯಾಗಿ ಜನ ಬಿ ಜೆ ಪಿ ಜೊತೆ ಬೇಸತ್ ಬೇಸತ್ ಹೊಡ್ಸ್ಕೊಂಡು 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 ಹಿಂದೆ ಮುಂದೆ ಎಲ್ಲ ಅವರು ಅವಾಗೇನೋ ಅಲ್ಟರ್ನೇಟಿವ್ ಕಡೆ ನೋಡಿದ್ರೆ ಅವಾಗ ಇವ್ರ ಕಡೆ ಇದಾಗ್ಬೋದು. ಬಟ್ ಇವ್ರಲ್ಲಿ ಅಂಥದ್ದು ಕಾಣ್ತಾ ಇಲ್ಲ. ಇವರು ಒಂದು ರೀತಿ ಏನು ಗೊತ್ತಾ, ಒಂದು ಪಕ್ಷ ಪಕ್ಷಕ್ಕಿರಬೇಕಾದ ಸಂಘಟನಾತ್ಮಕ ರೂಪರೇಷೆಗಳು ಅದು ಕಾಂಗ್ರೆಸ್ನಲ್ಲೂ ಕಾಣ್ತಾ ಇಲ್ಲ, ಉಳಿದ ಪಕ್ಷದಲ್ಲೂ ಕಾಣ್ತಾ ಇಲ್ಲ, ಬೇರೆ ಗುಂಪುಗಳಾಗಿ ಕಾಣ್ತಾ ಇಲ್ಲ. ಸಿ ಕಾರ್ಯಕರ್ತರನ್ನ ಬೆಳೆಸುವುದಕ್ಕೆ ಈಗ ಬಿ ಜೆ ಪಿಯಲ್ಲಾದರೆ ಅವ್ರ ಕಾರ್ಯಕರ್ತರನ್ನ ಬೆಳೆಸೋಕ್ಕೊಂದು ವಿಧಾನ ಇದೆ. ಅವರೊಂದು ಸೈನ್ಯವನ್ನು ಕಟ್ಟಿರ್ತಾರೆ, ಆ ಸೈನ್ಯ ಬೇರೆ ಬೇರೆ ರೀತಿ ಕೆಲಸವನ್ನು ಮಾಡ್ತಾ ಇದೆ. ಆ ರೀತಿ ಗ್ರಾಸ್ ರೂಟ್ ಲೆವೆಲ್ನಿಂದ ಅಂಥ ಕಾರ್ಯಕರ್ತರ ಪಡೆಯನ್ನು ಸೃಷ್ಟಿಸುವುದಕ್ಕೆ ಕಾಂಗ್ರೆಸ್ ಟ್ರೈ ಮಾಡ್ತಾ ಇಲ್ಲ. ಕಾಂಗ್ರೆಸ್ನ ಬಹುಮುಖ್ಯವಾದ ಸಮಸ್ಯೆ ಇದು. ಅದು ಇಲೆಕ್ಷನ್ ಬಂದಾಗ ಮಾತ್ರ ಎಚ್ಚರಗೊಳ್ಳುತ್ತೆ, ಉಳಿದ ಟೈಮಿಗೆ ಪಾರ್ಟಿ ಇದೆಯೋ ಇಲ್ಲೋ ಗೊತ್ತಾಗಲ್ಲ. ಪಾರ್ಟಿಯ ಎಕ್ಸಿಕ್ಯೂಟಿವ್ ಕಮಿಟಿ ಸಭೆಗಳಾಗಲಿ, ಬೇರೆ ಬೇರೆ ಸಂಘಟನೆಗಳ ಸಭೆ ಆಗಲಿ, ಯಾವುದೂ ಕಾಂಗ್ರೆಸ್ನಲ್ಲಿ ನಡೆಯಲ್ಲ. ಅವ್ರು ಯಾವುದೂ ಮಾಡಲ್ಲ. ಒಂದಿಷ್ಟು ಜನ, ನೂರಾರು ಜನ ಪ್ರಧಾನ ಕಾರ್ಯದರ್ಶಿಗಳು, ಸಾವಿರಾರು ಜನ ಇನ್ಯಾರೋ ಪದಾಧಿಕಾರಿಗಳು, ಅವ್ರನ್ನ ಹಾಕಿಟ್ಟು ಅವರ ಲೆಟರ್ ಹುಡ್ಗೆ ಲೆಟರ್ ಹೆಡ್ ಪ್ರಿಂಟ್ ಮಾಡ್ಕೊಂಡು ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ರೋಲ್ ಕಾಲ್ ಬೇಕಾದ್ರೆ ಮಾಡ್ಕೊಂಡು ಬದುಕ್ತಿರ್ತಾರೆ. ಅದು ಪಕ್ಷವನ್ನು ನಡೆಸೋ ರೀತಿಯೇ ಅಲ್ಲ, ಅಲ್ವೇ ಅಲ್ಲ. ಅದ್ರ ಜೊತೆಗೆ ಈ ಇಂಡಿಯಾದ ಅಂತ ಒಕ್ಕೂಟವನ್ನು ನೀವು ರಚಿಸಿಕೊಂಡಾಗ ಎಲ್ಲ ಪಕ್ಷಗಳು ಕುಳಿತು ತಮ್ಮ ನೀತಿ, ಯಾವ ನೀತಿಯನ್ನು ಅನುಸರಿಸಬೇಕು ಅದ್ರ ಬಗ್ಗೆ ಚರ್ಚೆ ಮಾಡಬೇಕು ಅಲ್ವಾ? ಅದಿಲ್ದಿದ್ರೆ gone. For example latest you see Babri ಮಸೀದಿ ಬಿದ್ದ ಸಂಬಂಧ ಏನಿದೆ ಅದನ್ನು ಸ್ವಾಗತಿಸಿ ಉದ್ಧವ್ ಠಾಕ್ರೆ ಅವರ ಶಿವಸೇನೆಯ ಒಬ್ಬ ವ್ಯಕ್ತಿ ಒಂದು ಒಂದು ಜಾಹೀರಾತನ್ನು ಕೊಟ್ಟಿದ್ದು. ಇದನ್ನು ಸಮಾಜವಾದಿ ಪಕ್ಷ ಯು ಸಿ ತಿರಸ್ಕರಿಸಿ ಇದಕ್ಕೆ ವಿರೋಧಿಸಿ ಅದು ಇಂಡಿಯಾ ಒಕ್ಕೂಟದಿಂದ ಹೊರಗೆ ಬರ್ತೀನಿ ಅಂತ ಘೋಷಣೆ ಮಾಡಿ. ಯು ಸಿ ನೀವು ಒಂದು ಒಕ್ಕೂಟವಾಗಿ ಕೆಲಸ ಮಾಡೋದಿದ್ರೆ ಇಂಥ ವಿಚಾರದ ಬಗ್ಗೆ ಒಂದು ಸಾಮೂಹಿಕವಾದ ಒಂದು ತೀರ್ಮಾನಗಳಿಗೆ ಬರಬೇಕು. ಈ ರೀತಿ ನಾಟಕಗಳನ್ನ ಒಬ್ಬೊಬ್ಬರು ಒಂದೊಂದು ರೀತಿ ಯು ಸಿ ಜಾಹೀರಾತನ್ನು ಕೊಟ್ಕೊಂಡು ಏನೇನೋ ಆಟ ಆಡಕ್ಕೆ ಹೋದ್ರೆ ಇದು ಒಕ್ಕೂಟ ಆಗಲ್ಲ.
ಒಕ್ಕೂಟ ಆಗೋದೇ ಇಲ್ಲ. ನೀವು ಜನರಿಗೆ ರಾಂಗ್ ಮೆಸೇಜನ್ನು ಕೊಡ್ತಾವೆ. ಓವರಾಲ್ ಇಂಡಿಯಾ ಒಕ್ಕೂಟದ ನಿಲುಮೆ ಯಾವುದು? ಬಾಬ್ರಿ ಮಸೀದಿ ಉರುಳಿಸಿದ ಬಗ್ಗೆ ನೀವು ಅದರ ಪರವಾಗಿದ್ದೀರೋ ವಿರೋಧವಾಗಿದ್ದೀರೋ? ನೀವು ಬಾಬ್ರಿ ಮಸೀದಿ ಉರುಳಿದ್ದು ಸರಿ ಅಂತ ಅದ್ರ ಪರವಾಗಿದ್ದೀ ಅಂದರೆ ಹೋಗ್ಬಿಟ್ಟು ಬಿ ಜೆ ಪಿನವ್ರ ಸಂಘ ಪರಿವಾರ ಸೇರ್ಕೊಳ್ಳಿ, ಯಾಕೆ ಬೇಕು ನಿಮಗೆ? ನಿಮಗೊಂದು ತಾತ್ವಿಕ ನಿಲುಮೆ ಇಲ್ಲದಿದ್ದರೆ, ಒಕ್ಕೂಟದ ಒಂದೊಂದು ಗುಂಪು ಒಂದೊಂದು ಪಕ್ಷ ಒಂದು ರೀತಿ ಬಿಹೇವ್ ಮಾಡಿದರೆ ನೀವು ಜನರಿಗೆ ಸರಿಯಾದ ಸಂದೇಶವನ್ನು ಕೊಟ್ಟಂತೆ ಆಗಲ್ಲ, ಕೊಡೋದಕ್ಕೂ ಆಗಲ್ಲ. ನಿಮಗೆ ಜನ ನಿಮ್ಮನ್ನು ನಂಬಲ್ಲ, ಜನ ನಿಮ್ಮನ್ನು ನಂಬಲ್ಲ ಆದ್ರೂ ಗಾನ್ ಕೇಸ್. ಯಾಕೆಂದರೆ ಎಟ್ಲಿ ಈ ಜನ ಏನಂತಾರೆ, ಬಿ ಜೆ ಪಿಗೆ ಒಂದು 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 ಬಹುಸಂಖ್ಯಾತ ರಾಜಕಾರಣ, ಬಹುಸಂಖ್ಯಾತ ರಕ್ಷಣೆ ಮಾಡ್ತೀವಿ ಅನ್ನೋದು ಒಂದು ನಿಲುಮೆ ಆದರೂ ಇದೆ ಅಂತ ಹೇಳ್ತಾರೆ. ನಿಮ್ಮಲ್ಲಿ ಯಾವ್ದು ನಿಲುಮೆ ಯಾವುದಿದೆ ಅಂತ ಕೇಳ್ತಾರೆ. ಕಾಂಗ್ರೆಸ್ ಕೆಲವು ವಿಚಾರಗಳ ಬಗ್ಗೆ ಕಾಂಗ್ರೆಸ್ ನಿಲುವು ಏನು, ಸಮಾಜವಾದಿ ಪಾ ಪಾರ್ಟಿ ನಿಲುಮೆ ಏನು, ಎನ್ ಸಿ ಪಿ ನಿಲುವೇನು, ನ್ಯಾಷನಲ್ ಕಾನ್ಫರೆನ್ಸ್ ನಿಲುವೇನು? ನಿಮ್ಮ ನಿಲುಮೆಗಳಲ್ಲೇನೆ ಒಮ್ಮತ ಇಲ್ಲದಿದ್ರೆ ಜನ ನಿಮ್ಮನ್ನ ಯಾಕೆ ನಂಬ್ತಾರೆ ಮತ್ತೆ ಯಾಕೆ ನಂಬ್ತಾರೆ ಅಲ್ವಾ? ಸೊ ಒಟ್ಟಾರೆ ನನಗನ್ಸೋದೇನು ಗೊತ್ತಾ ಫ್ರೆಂಡ್ಸ್, ಒಂದು ಬಿ ಜೆ ಪಿಯನ್ನು ವಿರೋಧಿಸುವುದಕ್ಕೆ ಒಂದು ಹೊಸ ರಾಜಕೀಯ ಶಕ್ತಿ ಆವಿರ್ಭವಿಸ್ಬೇಕು, ಬರಬೇಕು. ಅದು ಅದರ ನೆಲೆಗಟ್ಟು ಸೆಕ್ಯುಲರಿಸಮ್ ಮೇಲೆ ಇರಬೇಕು, ಧರ್ಮ ನಿರಪೇಕ್ಷವಾದದ ಮೇಲೆ ಕಟ್ಟಬೇಕು, ಮನುಷ್ಯರ ಸಮಾನತೆಯ ಮೇಲೆ ಕಟ್ಟಬೇಕು, ದಲಿತರು ಹಿಂದುಳಿದ ವರ್ಗದ ಪರವಾಗಿ ನಾವಿದ್ದೀವಿ ಅಂತ ನೀತಿ ನಿರೂಪಿಸಬೇಕು ಅಲ್ವಾ? ಅದೆಲ್ಲ ಮಾಡುವ ಮೂಲಕ ನೀವು ಒಕ್ಕೂಟವನ್ನು ರಚಿಸ್ಕೊಂಡು ಭಾಳ ಸ್ಪಷ್ಟವಾಗಿ ತಿಳಿಸಿದರೆ ಆವಾಗ ಜನ ಸ್ವಲ್ಪ ನಂಬಬಹುದೇನೋ. ಅದಿಲ್ಲದಿದ್ದರೆ ಒಂದು ಏನೋ ಗಾಡಿಯಲ್ಲಿ ಒಂದು ಎತ್ತು ಒಂದು ಕಡೆ ಎಳೆದ್ರೆ ಇನ್ನೊಂದು ಎತ್ತು ಇನ್ನೊಂದು ಕಡೆ ಎಳೆದಾಗಾದ್ರೆ ಗಾಡಿ ಮುರುಳು ಬಿದ್ದೋಗ್ಬಿಡುತ್ತೆ, ಉರುಳೆ ಬಿದ್ದುಬಿಡುತ್ತೆ. ಈಗ ಇಂಡಿಯಾ ಒಕ್ಕೂಟದ ಗಾಡಿ ಏನಿದೆ ಅದು ಎತ್ತಲ ಹೋಗುತ್ತೆ ಇದೆ ಗೊತ್ತಾಗ್ತಾ ಇಲ್ಲ, ಅದು ಉರುಳು ಬೀಳುತ್ತಾ ಗೊತ್ತಿಲ್ಲ. ಒಬ್ಬೊಬ್ಬರು ಮನಸ್ಸಿಗೆ ಬಂದಾಗ ಹೇಳಿಕೆ ಕೊಡ್ತಾರೆ. ಯಾರ ಮೇಲೆ ಯಾರ ನಿಯಂತ್ರಣವೂ ಇಲ್ಲ, ಯಾರ ನಿಯಂತ್ರಣವೂ ಇಲ್ಲ. ಒಂದೊಂದು ಪಕ್ಷ ಒಂದೊಂದು ರೀತಿ ಅವರವರ ಪ್ರಾದೇಶಿಕವಾದ ರಾಜಕೀಯ ಅಸ್ತಿತ್ವಕ್ಕೆ ಬೇಕಾದ ನಿಲುವೆ ಅಂತ ತಗೋತಾರೆ. ಸಮಾಜವಾದ ಪಾರ್ಟಿ ಉತ್ತರ ಪ್ರದೇಶ ಒಂದು ನಿಲುವೆ ಅಂತ ತಗೊಳುತ್ತೆ. ಸೊ ಅದೇ ವಿಚಾರದ ಬಗ್ಗೆ ನೀವು ಮಹಾರಾಷ್ಟ್ರಕ್ಕೆ ಬಂದು ಎನ್ ಸಿ ಪಿ ಬೇರೆ ನಿಲುವೆ ಅಂತ ತಗೋಬಹುದು. ಆದರೆ ನಿಮಗಿದ್ರ ಇದೇ ಅರ್ಥ ಆಗಲ್ಲ ಅಂತ, ಸೀರಿಯಸ್ನೆಸ್ ಇಲ್ಲ ನಿಮಗೆ. ಮಹಾರಾಷ್ಟ್ರದ ಯಾವುದೋ ರಾಣೆಯನ್ನ ಶಾಸಕ ಬಂದು ಹೇಳಿಕೆ ಕೊಟ್ಟಿದ್ದಾರೆ. ಅವರು ತ ತಂದು ಮಹಾರಾಷ್ಟ್ರದಲ್ಲಿ ಬರುತ್ತಿರುವ ಬಾ ಬಹನ್ನು ಹೆಣ್ಮಕ್ಳದ್ದು ಯಾವುದೋ ಪ್ರೋಗ್ರಾಮ್ ಇದೆಯಲ್ಲ, ಆ ಪ್ರೋಗ್ರಾಮ್ ಬರೇ ಮುಸ್ಲಿಂ ಹೆಣ್ಮಕ್ಳಿಗೆ ಲಾಭ ಆಗ್ತದೆ, ನಿಲ್ಲಿಸ್ಬಿಡಿ ಅಂತ ಹೇಳ್ತಿದ್ದಾನೆ. ಇಂತಹ ವಾತಾವರಣ ಇಲ್ಲಿ ಸೃಷ್ಟಿಯಾದಾಗ ಇದನ್ನೆಲ್ಲ ವಿರೋಧಿಸೋಕ್ಕೆ ನೀವು ಒಂದು ಒಮ್ಮತ ಬೇಕು, ಒಂದು ಒಮ್ಮತದ ತೀರ್ಮಾನವನ್ನು ಕೈಕೋಬೇಕು. ಆವಾಗ ನೀವು ನಿಜವಾದ ಪ್ರತಿಪಕ್ಷವಾಗ್ತೀರಿ. ಇಲ್ದಿದ್ರೆ ಬಿ ಜೆ ಪಿ ಸಂಘ ಪರಿವಾರದ ಏಜೆಂಟ್ರುಗಳಾಗಿ ಅಧಿಕಾರಕ್ಕಾಗಿ ಕೂತಿರ್ತೀರಿ. ಅವರು ಇನ್ನೂ ಸಾವಿರಾರು ವರ್ಷ ಆಳ್ವೆ ಆಳ್ವಿಕೆ ಮಾಡ್ತಾ ಮಾಡ್ತಾ ಇಡೀ ಈ ದೇಶದ ಸೆಕ್ಯುಲರ್ ಫ್ಯಾಬ್ರಿಕನ್ನು ನಾಶಪಡಿಸ್ತಾ ಎಲ್ಲರನ್ನೂ ಕೂಡ ಬಜರಂಗ ದಳ ಇಂತಹ ಸಂಘಟನೆಗಳು ಏನಿವೆ ಅದರ ಸದಸ್ಯರನ್ನಾಗಿ ಮಾಡ್ತಾರೆ. ಈಗ ಒಬ್ಬ ಜಡ್ಜ್ ಉತ್ತರ ಪ್ರದೇಶ ಅಲಹಾಬಾದ್ ಹೈಕೋರ್ಟ್ನವನು ವಿ ಎಚ್ ಪಿ ವಿಶ್ವ ಹಿಂದೂ ಪರಿಷತ್ ಫಂಕ್ಷನ್ಗೆ ಹೋಗ್ಬಿಟ್ಟು ಮಾತಾಡಿದ್ದಾರೆ. ಅದಕ್ಕೆ ಅದರ ಬಗ್ಗೆ ವಿವರ ಏನು ಸುಪ್ರೀಂ ಕೋರ್ಟ್ ಕೇಳಿದೆ, ಬೇರೆ ಪ್ರಶ್ನೆ. ಆದರೆ ಇಡೀ ದೇಶವನ್ನೇ ಯುಸಿ ರಾಷ್ಟ್ರೀಯ ಸ್ವಯಂ ಸಂಘದ ಅಡಿಯಾಳನ್ನಾಗಿ ಹಾಕ್ತಾರೆ. ಆವಾಗ ನೀವು ಕುತ್ಕೊಂಡು ಬಾಯ್ ಬಡ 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 ಬಡ್ಕೊಂಡಿರಿ, ಹಣೆ ಬರ ನಿಮ್ಮದು, ನೀವು ಸರಿಯಾಗ್ತೀರಿ ಅನ್ನೋ ನಂಬಿಕೆನೇ ಇಲ್ಲ. ಎನಿವೆ, ನಿಮ್ಮ ಮಮತಾ ಬ್ಯಾನರ್ಜಿಯ ನಾಯಕತ್ವ ಪ್ರಶ್ನೆ ಏನಾಗುತ್ತೆ ನೋಡಬೇಕು. I have my own doubts about her. ಅವಳು ಮಮತಾ ಬ್ಯಾನರ್ಜಿಗೆ ಒಂದು ಸಿನಿಕ್ತನ ಇದೆ ಮತ್ತು ಓವರ್ ಆ್ಯಕ್ಟಿವ್, ಓವರ್ ರಿಯಾಕ್ಷನ್ ಅಂತ, ಓವರ್ ಅಪೀಸ್ಮೆಂಟ್ ಅಂತ. ಅದು ಒಂದೆರಡಲ್ಲ. ಒಂದ್ಸಲ ಬಿ ಜೆ ಪಿ ಹತ್ರ ಸೇರ್ಕೊಂಡು ರೈಲ್ವೆ ಸಚಿವರಾಗಿದ್ದರು, ಮತ್ತೆ ವಾಪಸ್ ಬಂದರು, ಈಗ ಇಲ್ಲೊಂದು ಅಂದರು. ಅವರಿಗೆ ಒಂದು ಸ್ಟೆಬಿಲಿಟಿ ಇಲ್ಲ, ಸ್ಟೇಬಲ್ ಆಗಿಲ್ಲ ಅವರು. ಸೊ ಹೀಗೆ ಹಲವು ಸಮಸ್ಯೆಗಳಿವೆ. ಅದರಿಂದ ಅವ್ರ ನಾಯಕತ್ವ ಎಷ್ಟರ ಮಟ್ಟಿಗೆ ಆಗತ್ತೆ ಗೊತ್ತಿಲ್ಲ. ಬಟ್ ಈಗ ಈ ಬದಲಿ ನಾಯಕತ್ವದ ಬಗ್ಗೆ ಇಂಡಿಯಾ ಒಕ್ಕೂಟದಲ್ಲಿ ಬಿಸಿ ಒಂದು ಸಮಾಲೋಚನೆ ನಡೆಯುವ ಹಂತಕ್ಕೆ ಬಂದಿದೆ. ಬಟ್ ಹೀಗೆ ಆಗತ್ತೆ ಅಂತ ಹೇಳೋಕ್ಕಾಗಲ್ಲ. I still believe Congress ನಾಯಕತ್ವ ಬಿಟ್ಕೊಡುತ್ತೆ ಅಂತ ನಂಗೆ ಅನ್ಸಲ್ಲ. ಇದರಿಂದ ಅಲ್ಟಿಮೇಟ್ಲಿ ಇಂಡಿಯಾ ಒಕ್ಕೂಟ ಇನ್ನಷ್ಟು ದುರ್ಬಲವಾಗುತ್ತೆ. ಇದು ಅಪೇಕ್ಷಣೀಯವಲ್ಲ. ಎಸ್, ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.